ನಿಮ್ಮ ಬಾಂಡಿಂಗು ಚೆನ್ನಾಗಿತ್ತು. ಹ್ಮ್. ಬಹುಶಃ ಅದೇ ಟೈಮಲ್ಲಿ ನೀವು ಸಿನಿಮಾಕ್ಕೂ ತೆಗೆದಿರ್ಬೇಕಲ್ಲ.
ಇಲ್ಲಿ ಏನಾದ್ರು
ಅಂದ್ರೆ ಇಡೀ ಸೀಸನ್ ಯಾರೆಲ್ಲ ನಾವೆಲ್ಲ ಭಾಗವಹಿಸಿದ್ರು ಸೀಸನ್ ಸೆವೆನ್ ಅಲ್ಲಿ ಎಲ್ಲರ ಜೊತೆ ಒಂದು ಬಾಂಡಿಂಗ್ ಇದೆ, ಎಲ್ಲರೂ ಸ್ನೇಹಿತರು. ರಾಜು ತಾಳಿಕೋಟೆ ಅವರು ಇಡೀ ಮನೇಲಿ ಅಂದ್ರೆ ರವಿ ಬೆಳಗೆರೆ ಸರ್ ಇದ್ರು, ಜೈ ಜಗದೀಶ್ ಅವರಿದ್ರು, ರಾಜು ತಾಳಿಕೋಟೆ ಸರ್ ತುಂಬಾ ಸೀನಿಯರ್ ಇದ್ರು ಅದರಲ್ಲಿ. ಅಂಡ್ ತುಂಬಾ ತಮಾಷೆ ತಮಾಷೆ ಆಗಿರೋರು, ತುಂಬಾ ಖುಷಿ ಖುಷಿಯಾಗಿರೋರು. ಅವ್ರನ್ನ ಅವತ್ತಿಂದ ನೋಡಿದಾಗ್ಲಿಂದ ಒಂದ್ ಒಂದ್ ತುಂಬಾ ಒಂದ್ ದೊಡ್ಡ ಆಸೆ ಇರ್ತದೆ ಇವ್ರ ಜೊತೆ ಕೆಲಸ ಮಾಡ್ಬೇಕು ಅಂತ. ನಮ್ಗೆ ಯಾವಾಗ ಈ ಈ ಒಂದು ಸಿನಿಮಾನ ನಿರ್ಮಾಣ ಮಾಡಬೇಕು ಅನ್ನುವಂತ ನಿರ್ಧಾರ ನಾವು ತಗೊಂಡು ಅದಕ್ಕೆ ಯಾವಾಗ ಸರಿಯಾದ ಕಾಲ ಕೂಡಿ ಬಂತು, ಇದು ಒಂದು ಆರು ತಿಂಗಳ ಹಿಂದ್ಗಡೆ ಯಾವಾಗ ಈ ಸಿನಿಮಾ ನಾವು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ವಿ, ಅವತ್ತೇ ನಾನು ಅವ್ರನ್ನ ಅಪ್ರೋಚ್ ಮಾಡಿದ್ದೆ. ಸರ್, ಸಿನಿಮಾ ಮಾಡ್ತಾ ಇದ್ದೀರಾ, ಯಾಕೆ ಮಾಡ್ತಾ ಇಲ್ಲ ಅಂತ. ನಿಂದಿದ್ರೆ ಹೇಳೋ ಮಾಡ್ತೀನಿ ಅಂತ ಹೇಳಿದ್ರು ಅವರು. ಅದಾದ ನಂತರ ಬೆಂಗಳೂರಿಗೆ ಒಂದ್ ದಿವಸ ಬಂದ್ರು ಅವರು. ಇವಾಗ ರಂಗಾಯಣದಲ್ಲಿ ಡೈರೆಕ್ಟರ್ ಆಗಿದ್ದಾರೆ. ಬೆಂಗಳೂರಿಗೆ ಒಂದ್ ದಿವಸ ಬಂದು ನಮ್ಮ ಇಡೀ ಚಿತ್ರ ತಂಡನ ಮೀಟ್ ಮಾಡ್ಕೊಂಡು ತುಂಬಾ ಅಂದ್ರೆ ನಾವು ನಮ್ ನಮ್ಮ ಸಿನಿಮಾಗೆ ಮೊದಲು ಸೆಲೆಕ್ಟ್ ಮಾಡಿದಂತಹ ಆರ್ಟಿಸ್ಟ್ ರಾಜು ತಾಳಿಕೋಟೆ ಸರ್. ಯಾಕಂದ್ರೆ ಆ ಪಾತ್ರ ಬರೆಯೋ ಟೈಮಿಂದಾನು ನಾವು ಅವ್ರ ಅವ್ರ ಬಗ್ಗೆ ಯೋಚನೆ ಮಾಡಿದ್ವಿ. ಇದು ರಾಜು ಸರ್ ಮಾಡಿದ್ರೆ, ಅಂಡ್ ಈವನ್ ಆ ಡೈಲಾಗ್ಸ್ ಬರೆಯೋ ಟೈಮಲ್ಲೂ ಕೂಡ ರಾಜು ತಾಳಿಕೋಟೆ ಸರೇ ಮಾತಾಡ್ತಾ ಇದಾರೆ ಅನ್ನೋವಂತ ಒಂದು ಲೆಕ್ಕಾಚಾರದಲ್ಲಿ ಅದನ್ನ ಇಸ್ಕೊಂಡಿದ್ವಿ. ಮೂರು ದಿವಸ ಶೂಟಿಂಗ್ ಮಾಡಿದ್ವಿ. ಅಂದ್ರೆ ಈಗ ಮೂರು ದಿವಸ ನಾವು ಶೂಟಿಂಗ್ ಮಾಡಿರೋದು, ಆದ್ರೆ ಅವ್ರು ನನ್ಗೆ ಹತ್ತನೇ ತಾರೀಕಿಂದ ಶೂಟಿಂಗ್ ಶುರು ಆಗಿದ್ವು. ನನ್ಗೆ ಅವ್ರು ಒಂಬತ್ತನೇ ತಾರೀಕಿಗೆ ಬಂದ್ರು. ಅಂದ್ರೆ ಅವ್ರ ಸ್ನೇಹಿತರ ಜೊತೆ, ಅವ್ರ ಇಬ್ಬರು ಸ್ನೇಹಿತರ ಜೊತೆ ಒಂಬತ್ತನೇ ತಾರೀಕಿಗೆ ಬಂದು ನಮ್ಮ ಇಡೀ ಚಿತ್ರತಂಡದ ಜೊತೆ ಎಲ್ಲ ಇದೆ. ಒಂದ್ ದಿವಸ ನಾನು ಉಡುಪಿ ಮಂಗಳೂರು ಎಲ್ಲ ನೋಡ್ಕೊಂಡು ಒಂದ್ ಸ್ವಲ್ಪ ಅಲ್ಲಿಂದೆಲ್ಲ ಫಿಶ್ ಅದೆಲ್ಲ ತಿನ್ಕೊಂಡು ಬರ್ಬೇಕು ಅಂತ ಇದೆಲ್ಲ ನಮ್ಮ ಟೀಮ್ ಜೊತೆ ಹಂಚ್ಕೊಂಡು ಬಂದಿದ್ರು. ಅಂಡ್ ಅದೇ ತರ ಒಂದ್ ದಿವಸ ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಸ್ಪೆಂಡ್ ಮಾಡೋದು, ನಾವು ಎಲ್ಲ ಸಜೆಸ್ಟ್ ಮಾಡೋದು ಯಾವ್ಯಾವ ಜಾಗಗಳೆಲ್ಲ ಚೆನ್ನಾಗಿದೆ ಅಂತ. ಅದ್ರ ನಂತರ ಹತ್ತನೇ ತಾರೀಕಿಂದ ನಮ್ಮ ಜೊತೆ ಶೂಟಿಂಗ್ಗೆ ಜಾಯಿನ್ ಆದ್ರು. ಅಂಡ್ ಹತ್ತು ಹನ್ನೊಂದು ಹನ್ನೆರಡು ಮೂರು ದಿವಸ ಜೊತೆ ಶೂಟ್ ಮಾಡಿದೀವಿ. ನಿನ್ನೆ ಶೂಟ್ ಮಾಡ್ ಮಾಡಿ ಎಲ್ಲ ಮುಗಿಸಿ ಬಂದ್ಮೇಲೆ ರಾತ್ರಿ ಊಟ ಎಲ್ಲ ಮಾಡಿ ಅವರು ಒಂದ್ ಹನ್ನೊಂದು ಗಂಟೆಗೆ ಟೀಮ್ ಜೊತೆ ಮಾತಾಡಿದ್ದಾರೆ. ನಾಳೆ ಎಷ್ಟು ಗಂಟೆಗೆ ಅಂತೆಲ್ಲ ಕೇಳಿದ್ದಾರೆ. ನಾವು ಅವ್ರ ಟೈಮ್ ಕೋಆರ್ಡಿನೇಟ್ ಮಾಡಿದೀವಿ. ಅದ್ರ ನಂತರ ಹನ್ನೊಂದು ಗಂಟೆಗೆ ಅವ್ರು ಅವ್ರಿಗೆ ಟೀಮ್ ಕಡೆಯಿಂದ ಕೋಆರ್ಡಿನೇಟ್ ಆಗಿರೋದು, ಅವ್ರು ಕಾಲ್ ಮಾಡಿರೋದಕ್ಕೆ. ಅದ್ರ ನಂತರ ಹನ್ನೊಂದು ಐವತ್ತೊಂಬತ್ತಕ್ಕೆ ಅವರು ನಮ್ಮ ಮ್ಯಾನೇಜರ್ಗೆ ಫೋನ್ ಮಾಡಿದ್ದಾರೆ, ನನಗೆ ಉಸಿರಾಡಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ, ಒಂಚೂರು ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು ಅಂತ.
ನಾನು ರಾಜು ಸರ್ನ ಸೆಟ್ಟಲ್ಲೂ ಅಷ್ಟೇ ತುಂಬಾ ಪ್ಯಾಂಪರ್ ಮಾಡ್ಬೇಕು ಅವ್ರನ್ನ. ಸೆಟ್ಟಲ್ಲೂ ಅದೇ ತರ ಪ್ಯಾಂಪರ್ ಮಾಡಿದೀವಿ. ಅಂಡ್ ನಾನು ಯಾವ ರೂಮಲ್ಲಿದ್ನೋ ಅದೇ ರೂಮ್ ಹಿಂದ್ಗಡೆ ರಾಜು ಸರ್ ಇದ್ರು. ಸೊ ಇಮಿಡಿಯೇಟ್ಲಿ ನಮ್ಮ ಕಾರ್ ತಗೊಂಡು ಅವ್ರನ್ನ ಅದೇ ಕಾರಲ್ಲಿ ಕೂರಿಸ್ಕೊಂಡು ನಾನು ಮತ್ತೆ ನಮ್ಮ ಟೀಮ್ನ ಇಬ್ರು ಹುಡುಗರು ಇಮಿಡಿಯೇಟ್ಲಿ ಹೆಬ್ರಿ ಹತ್ರ ಇರುವಂಥ health care, Hebri health care ಅನ್ನುವಂಥ ಹಾಸ್ಪಿಟಲ್ ಕರ್ಕೊಂಡು ಹೋದ್ವಿ. ಅಲ್ಲಿ ಹೋಗ್ತಿದ್ದಂಗೆನೆ ಆಲ್ಮೋಸ್ಟ್ ಅವ್ರ ಅವ್ರ ಪಲ್ಸ್ ಫುಲ್ ಡೌನ್ ಆಗಿಬಿಟ್ಟಿತ್ತು. But immediate C P R ಎಲ್ಲ ಮಾಡಿ we got his pulse back. ಅದರ ನಂತರ ಇಮಿಡಿಯೇಟ್ ಮಣಿಪಾಲ್ ಕರ್ಕೊಂಬಂದ್ವಿ. ಒಂದು ಹನ್ನೆರಡು ಗಂಟೆ ಹನ್ನೆರಡು ಕಾಲಷ್ಟರಲ್ಲಿ ನಾವು ಹೆಬ್ರಿಯಲ್ಲಿದ್ವಿ. ಒಂದು ಗಂಟೆ ಅಷ್ಟರಲ್ಲಿ ನಾವು ಮಣಿಪಾಲಲ್ಲಿದ್ವಿ. ಅದರ ನಂತರ ಅವ್ರ ಫ್ಯಾಮಿಲಿಗೆ ಇನ್ಫಾರ್ಮ್ ಮಾಡಿದ್ವಿ ನಾವು. ಫ್ಯಾಮಿಲಿಗೆಲ್ಲ ಇನ್ಫಾರ್ಮ್ ಮಾಡಿ ಅವರು ಇವತ್ತು ಮಧ್ಯಾಹ್ನ ಒಂದು ಒಂದೂವರೆ ಎರಡು ಗಂಟೆ ಅಷ್ಟರಲ್ಲಿ ಅವ್ರ ಫ್ಯಾಮಿಲಿ ಅಲ್ಲಿಂದ, ಯಾಕಂದ್ರೆ ಅವ್ರು ಸಿಂದಗಿ ಬಿಜಾಪುರ ಆ ಕಡೆಯಿಂದ ಬಂದಿದ್ದಾರೆ. ಅವ್ರಿಗೆ ಅಷ್ಟೊತ್ತು ಟೈಮ್ ಬೇಕಾಯ್ತು. ಅವ್ರು ನಿನ್ನೆ ರಾತ್ರಿ ಹೊರಟವ್ರಿಗೆ ಇವತ್ತು ಮಧ್ಯಾಹ್ನ ಎರಡು ಗಂಟೆ ತನಕ ತಗೊಂಡ್ರು ಅವ್ರು ರೀಚ್ ಆಗೋದಕ್ಕೆ. ಆ್ಯಂಡ್ ಅವ್ರ ಅವ್ರ ಲಾಸ್ಟ್ ಮಗ, ಅವ್ರ ನಿಮ್ಮ ತಮ್ಮ, ಇವ್ರ ತಮ್ಮ ಒಂದು ಐದು ಮುಕ್ಕಾಲಷ್ಟರಲ್ಲಿ ಅವರು ಇಲ್ಲಿಗೆ ರೀಚ್ ಆದ್ರು ಬೆಳಗಾವಿಯಿಂದ. ಆ್ಯಂಡ್ ಅವ್ರ ಮಗ, ಅವರ ತಮ್ಮ ಬರ್ತಿದ್ದಂಗೆನೆ ಅವರು ಅವ್ರ ಕೊನೆ ಐವತ್ತೊಂದು ದಿವಸ ಶೂಟಿಂಗ್ ಇದ್ದಿದ್ದು. ಆದ್ರೆ ಅದರಲ್ಲಿ ಸಂಪೂರ್ಣ ನಲವತ್ತು ದಿವಸ ರಾಜು ತಾಳಿಕೋಟೆ ಸರ್ದೆ ಶೂಟ್ ಇದ್ದಿದ್ದು. ಅವರು ಇವ್ರ ಇವ್ರ ಮಗನು ನನಗೆ, ಅವ್ರ ಮಗಳು ನನ್ಗೆ ಹೇಳ್ತಾ ಇದ್ರು, ಅಂದ್ರೆ ಯಾವ ಸಿನಿಮಾನು ಮಾಡ್ತಾ ಇಲ್ಲ ಇವಾಗ ನಾನು, ಬಟ್ ಅವ್ನು ನನ್ನ ಮಗ ಇದ್ದಂಗೆ ಅವನಿಗೋಸ್ಕರ ಈ ಸಿನಿಮಾ ಮಾಡ್ಬೇಕು ನಾನು ಅಂತ ಹೇಳಿದ್ರು ಅಂತ. ಅದೇ.
ಶೈನ್ ಶೆಟ್ಟಿ ಅವ್ರ ನಾಯಕರಾಗಿ ಹೊಸದಾಗಿ ಮಾಡ್ತಾರೆ ಮೂವಿ ಶೂಟಿಂಗ್ಗೋಸ್ಕರ ಅಂತ ಉಡುಪಿಗೆ ಬಂದಿದ್ರು. ಸುಮಾರು ಎರಡು ಮೂರು ದಿವಸ ಹಿಂದೆನೆ ಬಂದಿದ್ರು. ಲಾಸ್ಟ್ ಟೈಮ್ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು ಫಸ್ಟ್ ಟೈಮ್, ಬಟ್ ಈ ಸಲ ಸೆಕೆಂಡ್ ಟೈಮ್ ಹಾರ್ಟ್ ಅಟ್ಯಾಕ್ ಆದಾಗ ಅವರನ್ನ ಉಳಿಸ್ಕೊಳ್ಳಿಲ್ಲ. ಇಡೀ ಚಿತ್ರತಂಡ ಸಿಕ್ಕಾಪಟ್ಟೆ ಪ್ರಯತ್ನ ಪಟ್ಟು ನಿನ್ನೆ ನೈಟ್ ಆದಾಗೆಲ್ಲ ಅವ್ರನ್ನ ಇಲ್ಲಿ ಹಾಸ್ಪಿಟ್ಲ್ ಕರ್ಕೊಂಡ್ಬಂದು ಟ್ರೀಟ್ಮೆಂಟ್ ಕೊಡಿಸೋ ಪ್ರಯತ್ನ ಪಟ್ರು, ಬಟ್ ಆಗ್ಲಿಲ್ಲ. ಇವಾಗ ಸಂಜೆ ಸಾಯಂಕಾಲ ಒಂದು ಆರು ಗಂಟೆಗೆ ತೀರ್ಕೊಂಡಿದ್ದಾರೆ. ನಮ್ಮನ್ನೆಲ್ಲ ಅಗಲಿದ್ದಾರೆ, ನಮ್ಮ ಕನ್ನಡದ ಕಲಾಭಿಮಾನಿಗಳನ್ನ ಕೂಡ ಅಗಲಿದ್ದಾರೆ. ಎಲ್ಲ ನಾವು ಮಿಸ್ ತುಂಬಾ ಮಿಸ್ ಮಾಡ್ಕೋತಾ ಇದ್ವಿ. I miss you
ಅಲ್ಲ, ಹಿಂದೆ ಒಮ್ಮೆ ಅಟ್ಯಾಕ್ ಆಗಿತ್ತು.
ಏನು ಮುಂದಿನ ಪ್ರೊಸೀಜರ್ ಏನು?
ಲಾಸ್ಟ್ ಟೈಮ್ ಸರಿಯಾ ಆಗಿತ್ತು ಸರ್, ಜಯದೇವಲ್ಲಿ ನಾವು ಟ್ರೀಟ್ಮೆಂಟ್ ಕೊಡ್ಸಿದ್ವಿ. ಒಂದು ವರ್ಷ ಜನ ಆರಾಮಾಗಿದ್ರು. ಬಟ್ ಇವಾಗ ಇಲ್ಲಿ ಶೂಟಿಂಗ್ ಬಂದಾಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹಾರ್ಟ್ ಅಟ್ಯಾಕ್ ಆಯ್ತು ಸರ್ ಸೆಕೆಂಡ್ ಟೈಮ್.
ಅಂದ್ರೆ ತೀವ್ರ ಹೃದಯಾಘಾತ ಆಯ್ತು.
ತೀವ್ರ ಸರ್, ಸೀರಿಯಸ್, ವೆರಿ ಸೀರಿಯಸ್ ಅಂದ್ರೆ ವೆರಿ ಸೀರಿಯಸ್.
ಅವರ ಹಿನ್ನೆಲೆ ಸ್ವಲ್ಪ ಹೇಳಿ ಸರ್, ಅಂದ್ರೆ ತುಂಬಾ ಡ್ರಾಮಾ ನಾಟಕದ ಬಗ್ಗೆ.
ಹೌದು ಸರ್, ತುಂಬಾ ಡ್ರಾಮಾ. ಸುಮಾರು ಉತ್ತರ ಕರ್ನಾಟಕದಲ್ಲಿ ಒಂದು ಮೂವತ್ ಮೂವತ್ತೈದು ವರ್ಷದಿಂದ ಡ್ರಾಮಾ ಮಾಡ್ತಿದ್ರು. ಅವರದೇ ಸ್ವಂತ ಕಂಪನಿ ಇತ್ತು. ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಕನ್ನಡ ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಅದನ್ನು ಗುರುತಿಸಿ ಈಗಿನ ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರ ಅವರಿಗೆ ರಂಗಾಯಣದ ನಿರ್ದೇಶಕ, ಧಾರವಾಡದ ರಂಗಾಯಣ ನಿರ್ದೇಶಕರನ್ನಾಗಿ ಮಾಡಿದ್ರು. ಸೊ
ಎಷ್ಟು ಫಿಲ್ಮ್ ಮಾಡಿದ್ರು ಸರ್? ಏನಾದ್ರು ಕೌಂಟ್ ಇದೆ?
ಸುಮಾರು ಒಂದು ಎಪ್ಪತ್ತೈದು ಮೂವಿ ಮಾಡಿದ್ದಾರೆ ಸರ್ ಕನ್ನಡ. ಇನ್ನು ಸುಮಾರು ಒಂದು ಎಂಟತ್ತು ಸಿನಿಮಾಗಳು ರಿಲೀಸ್ ಆಗಬೇಕು. ಬಟ್ ಇದು ಶೈನ್ ಶೆಟ್ಟಿ ಅವ್ರದ್ದು ಹೊಸ ಮೂವಿ ಸ್ಟಾರ್ಟ್ ಮಾಡಿದ್ದು. ನನ್ನ ಫ್ಯಾಮಿಲಿ ಕಡೆಯಿಂದ ಅವರಿಗೆ ಸಾರಿ ಹೇಳಕ್ಕೆ ಇಷ್ಟಪಡ್ತೀನಿ.
ಮುಂದೆ ಏನು, ಎಲ್ಲಿಗೆ, ಏನು ಅಂತ?
ಮುಂದೆ ಸರ್ ಧಾರವಾಡ ರಂಗಾಯಣಕ್ಕೆ ಹೋಗ್ಬೇಕನ್ನೋ ಪ್ಲಾನ್ ಇದೆ. ಸೊ ನೆಕ್ಸ್ಟ್ ಅಲ್ಲಿಂದ ಮತ್ತೆ ನಮ್ಮ ಅವರು ಇಷ್ಟಪಡುವಂಥ ಪ್ಲೇಸ್ ಅಂದ್ರೆ ಅವ್ರ ತೋಟ, ಅವ್ರ ಕಲ್ಯಾಣ ಮಂಟಪ, ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕರ ಚಿಕ್ಕ ಸಿಂದಗಿ ಅಂತ.
ಕೊಡೋಲ್ಲ.
ಸೊ ನಾಳೆ ನಾವು ಅಲ್ಲಿ ಅಂತ್ಯಕ್ರಿಯೆ ಮಾಡ್ಬೇಕು ಸರ್.
ಇಲ್ಲಿಂದ ಎಷ್ಟೊತ್ತಿಗೆ
ಮೊದಲು ಧಾರವಾಡ ಹೋಗ್ತೀರಿ?
ಮೊದಲು ಧಾರವಾಡ ಹೋಗ್ತೀವಿ ಸರ್, ಯಾಕಂದ್ರೆ because ನೈಟ್ ತಗೊಂಡು ಹೋಗ್ತೀವಿ ಸರ್.
ಇವತ್ತು ನೈಟ್ ಕೊಂಡೋಗ್ತೀರಾ? ಧಾರವಾಡ ಹೋಗಿ ರಂಗಾಯಣದಲ್ಲಿ ಇಟ್ಟು
ಇಟ್ಟು ಅಲ್ಲಿ ಎಲ್ಲ ಅವ್ರಿಗೇನು ಗೌ ಸರ್ಕಾರದ ವತಿಯಿಂದ ಏನು ಗೌರವ ಸಲ್ಲಿಸ್ತಾರೋ ಅದು ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಚಿಕ್ಕ ಸಿಂದಗಿ ಅವ್ರ ಫೇವ್ರೆಟ್ ಪ್ಲೇಸ್ ಸರ್ ಅದು. ಅವ್ರು ಯಾವಾಗಲೂ ಆ ತೋಟದಲ್ಲಿ ಇರ್ಬೇಕನ್ನೋ ಆಸೆ ಇರ್ತಿತ್ತು.
ಹ್ಮ್.
ಸೊ ಅಲ್ಲಿಟ್ಟು ಎಲ್ಲ ಸಾರ್ವಜನಿಕರಿಗೆ ನಾವು ಅಲ್ಲೇ ವ್ಯವಸ್ಥೆ ಮಾಡ್ತೀವಿ ಸೆಲೆಬ್ರಿಟಿ.
ಬರುವವರೆಲ್ಲ ಎಲ್ಲಿ ಬರ್ಬೋದು, ಎಷ್ಟೊತ್ತಿಗೆ ಅಂತ?
ಚಿಕ್ಕ ಸಿಂದಗಿಗೆ ಅಂದ್ರೆ ಅವ್ರ ತೋಟ, ಅವ್ರ ಫಾರ್ಮ್ ಹೌಸ್. ದಯವಿಟ್ಟು ಯಾರೇ ಬರೋರಿದ್ರು, ಅಭಿಮಾನಿಗಳಾಗಿರ್ಲಿ ಅಥವಾ ಯಾರೇ ಆಗಿರ್ಲಿ, ಅವ್ರನ್ನ ಪ್ರೀತಿಸೋರಾಗಿರ್ಲಿ, ದಯವಿಟ್ಟು ಅವ್ರ ತೋಟ ಅಂದ್ರೆ ಚಿಕ್ಕ ಸಿಂದಗಿ, ಗುಲ್ಬರ್ಗ್ ಹೋಗೋ ದಾರಿಯಲ್ಲಿದೆ. ದಯವಿಟ್ಟು ಎಲ್ಲರೂ ಅಲ್ಲೇ ಬನ್ನಿ.
ಮುಂದೆ ಏನು, ಎಲ್ಲಿಗೆ, ಏನು ಅಂತ?
ಮುಂದೆ ಸರ್ ಧಾರವಾಡ ರಂಗಾಯಣಕ್ಕೆ ಹೋಗ್ಬೇಕನ್ನೋ ಪ್ಲಾನ್ ಇದೆ. ಸೊ ನೆಕ್ಸ್ಟ್ ಅಲ್ಲಿಂದ ಮತ್ತೆ ನಮ್ಮ ಅವರು ಇಷ್ಟಪಡುವಂಥ ಪ್ಲೇಸ್ ಅಂದ್ರೆ ಅವ್ರ ತೋಟ, ಅವ್ರ ಕಲ್ಯಾಣ ಮಂಟಪ, ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕರ ಚಿಕ್ಕ ಸಿಂದಗಿ ಅಂತ.
ಕೊಡೋಲ್ಲ.
ಸೊ ನಾಳೆ ನಾವು ಅಲ್ಲಿ ಅಂತ್ಯಕ್ರಿಯೆ ಮಾಡ್ಬೇಕು ಸರ್.
ಇಲ್ಲಿಂದ ಎಷ್ಟೊತ್ತಿಗೆ
ಮೊದಲು ಧಾರವಾಡ ಹೋಗ್ತೀರಿ?
ಮೊದಲು ಧಾರವಾಡ ಹೋಗ್ತೀವಿ ಸರ್, ಯಾಕಂದ್ರೆ because ನೈಟ್ ತಗೊಂಡು ಹೋಗ್ತೀವಿ ಸರ್.
ಇವತ್ತು ನೈಟ್ ಕೊಂಡು ಹೋಗ್ತೀರಾ? ಧಾರವಾಡ ಹೋಗಿ ರಂಗಾಯಣದಲ್ಲಿ ಇಟ್ಟು
ಇಟ್ಟು ಅಲ್ಲಿ ಎಲ್ಲ ಅವ್ರಿಗೇನು ಗೌ ಸರ್ಕಾರದ ವತಿಯಿಂದ ಏನು ಗೌರವ ಸಲ್ಲಿಸ್ತಾರೋ ಅದು ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಚಿಕ್ಕ ಸಿಂದಗಿ ಅವ್ರ ಫೇವ್ರೆಟ್ ಪ್ಲೇಸ್ ಸರ್ ಅದು. ಅವ್ರು ಯಾವಾಗಲೂ ಆ ತೋಟದಲ್ಲಿ ಇರ್ಬೇಕನ್ನೋ ಆಸೆ ಇರ್ತಿತ್ತು.
ಹ್ಮ್.
ಸೊ ಅಲ್ಲಿಟ್ಟು ಎಲ್ಲ ಸಾರ್ವಜನಿಕರಿಗೆ ನಾವು ಅಲ್ಲೇ ವ್ಯವಸ್ಥೆ ಮಾಡ್ತೀವಿ ಸರ್. ಸೆಲೆಬ್ರಿಟಿ
ಬರುವವರೆಲ್ಲ ಎಲ್ಲಿ ಬರ್ಬೋದು, ಎಷ್ಟೊತ್ತಿಗೆ ಅಂತ?
ಚಿಕ್ಕ ಸಿಂದಗಿಗೆ ಅಂದ್ರೆ ಅವ್ರ ತೋಟ, ಅವ್ರ ಫಾರ್ಮ್ ಹೌಸ್. ದಯವಿಟ್ಟು ಯಾರೇ ಬರೋರಿದ್ರು, ಅಭಿಮಾನಿಗಳಾಗಿರ್ಲಿ ಅಥವಾ ಯಾರೇ ಆಗಿರ್ಲಿ, ಅವ್ರನ್ನ ಪ್ರೀತಿಸೋರಾಗಿರ್ಲಿ, ದಯವಿಟ್ಟು ಅವ್ರ ತೋಟ ಅಂದ್ರೆ ಚಿಕ್ಕ ಸಿಂದಗಿ, ಗುಲ್ಬರ್ಗ್ ಹೋಗೋ ದಾರಿಯಲ್ಲಿದೆ. ದಯವಿಟ್ಟು ಎಲ್ಲರೂ ಅಲ್ಲೇ ಬನ್ನಿ ಅಂತ.
ಬಿಜಾಪುರ ಜಿಲ್ಲೆ.
ರಂಗಾಯಣದಲ್ಲಿ
ಇದರ ಅಂತ್ಯ ಸಂಸ್ಕಾರದ ಟೈಮಿಂಗ್ಸ್ ಏನಾದರೂ
ಇನ್ನೂ ಪ್ಲಾನ್ ಮಾಡಿಲ್ಲ ಸರ್, ಯಾಕಂದ್ರೆ ಧಾರವಾಡಕ್ಕೆ ಹೋಗಿ ಅಲ್ಲಿಂದ ಅಲ್ಲಿಗೆ ಹೋಗ್ಬೇಕಾಗಿದೆ. ಸೊ ನಾಳೆ ಸಾಯಂಕಾಲದವರೆಗೂ ನಾವು ಅಂತ್ಯಕ್ರಿಯೆ ಮಾಡೋ ಪ್ಲಾನ್ ಮಾಡಿದ್ದೀವಿ ಸರ್.
ಬರುತ್ತಲ್ಲ? ಹ್ಮ್.
ಭರತ್ ತಾಳಿಕೋಟಿ ಅಂತ ಅವ್ರ ಜ್ಯೇಷ್ಠ ಪುತ್ರ.
ಎಷ್ಟು ಮಕ್ಕಳು ನಿಮ್ಮ ಮಕ್ಕಳು?
ಇಬ್ಬರು ಗಂಡ್ಮಕ್ಳು, ಮೂರು ಹೆಣ್ಮಕ್ಳು. ಇಡೀ ನಮ್ಮ ಕುಟುಂಬನಾಗಲೇ ಹೋಗಿದ್ದಾರೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈ ನಿಮ್ಮ ಮುಖಾಂತರ ಕೇಳ್ಕೊತೀನಿ ಸರ್.
ನಾಟಕದಲ್ಲಿ ಅವರು ಏನಲ್ಲಿ ಹೆಸರು ಆ ಭಾಗದಲ್ಲಿ ಅವರು ಏನು ಜನಪ್ರಿಯ ನಾಟಕಗಳು ಯಾವುದು ಅವರು?
ಕಲಿಯುಗದ ಕುಡುಕ ಅಂತ ಅವ್ರದ್ದು ಎವರ್ ಗ್ರೀನ್ ಡ್ರಾಮಾ, ಅದು ತುಂಬಾ ಹಿಟ್ ಆಗಿತ್ತು. ಅದರಿಂದಾನೇ ಅವ್ರು ಇಷ್ಟೆಲ್ಲ ಮುಂದುವರೆದಿದ್ರು. ಕಲಿಯುಗದ ಕುಡುಕ ಇನ್ನೂ ಸುಮಾರು ಡ್ರಾಮಾಗಳು ಮಾಡಿದ್ರು, ಬಟ್ ಪ್ರತ್ಯೇಕವಾಗಿ ಆ ಡ್ರಾಮಾ ಮುಖಾಂತರ ಅವರು ಹೆಚ್ಚು ಜನಪ್ರಿಯತೆಗೊಂಡಿದ್ರು ಸರ್.
ಕಾಮಿಡಿ ಬಹಳ ಅನ್ಯೋನ್ಯತೆ ಅಲ್ವಾ, ಅದೇ ಚರ್ಚೆ ಇತ್ತು.
ಎಸ್ ಸರ್, ಇಬ್ರು ವೈಫು ಇಬ್ರು ವೈಫು ನಮ್ಮ ಮಮ್ಮಿ, ನಮ್ಮ ಚಿಕ್ಕಮ್ಮ.
ಹೌದು. ಹ್ಮ್.
ಸೊ ಇಬ್ರು ಗಂಡ್ ನಾವು ಗಂಡ್ಮಕ್ಳು, ಮೂರು ಮಂದಿ ಹೆಣ್ಮಕ್ಳು. ಅವ್ರ ಮಕ್ಕಳು ಸೇರಿಸ್ಕೊಂಡೆ ನಾನು ಹೇಳಿದ್ದೆ ಸರ್.
ಹ್ಮ್.
ನಾವು ಅಷ್ಟು ಅನ್ಯೋನ್ಯವಾಗಿ ಮುಂಚೆಯಿಂದ ಬೆಳೆದಿರೋ ಕಾರಣಕ್ಕೋಸ್ಕರ ಎಲ್ಲರೂ ಇಡೀ ಎಂಟೈರ್ ಫ್ಯಾಮಿಲಿನೇ ನಾವು ಡ್ರಾಮಾದಲ್ಲಿ ಆಕ್ಟ್ ಮಾಡ್ತಾ ಇದ್ವಿ.
ಎಲ್ಲರೂ ನಾಟಕದಲ್ಲೇ ಇದ್ರಲ್ಲ ನಿಮ್ಮ ಅಮ್ಮನ? ಸರ್.